ಆದಿಶಕ್ತಿ ತಾಯಿ, ಆದಿ ಜಗನ್ಮಾಯಿ, ಸರ್ವರಿಗೆ ತಾಯಿ, ಜಗಕ್ಕೆ ನೀನು ಸರ್ವರಿಗೆ ತಾಯಿ. ಜಗದೊಳು ನಿನ್ನ ನಾಮ, ಸರ್ವರಿಗೆ ಪ್ರೇಮ, ಅಖಂಡ ನಿನ್ನ ನಾಮ ಕೂಗುತ್ತಾದೋ, ಅಖಂಡ ನಿನ್ನ ನಾಮ. ಶಾಂತ ಚಿತ್ತ ಮೂರ್ತಿ, ನಿನ್ನಲಿ ಶಿವಭಕ್ತಿ, ಆದ್ಯೋ ಮಹಾಶಕ್ತಿ ಮಹಾದೇವಿ, ಆದ್ಯೋ ಮಹಾಶಕ್ತಿ. ಅಕ್ಕನ ಭಜನಿಗೆ ಭಕ್ತಿಯ ಕೊಡು ನೀನು. ಮಲ್ಲಣ್ಣನ ಶಿವತಾನು ಭಕ್ತಿಗೊಲಿದನು, ಮಲ್ಲಣ್ಣನ ಶಿವತಾನು. ಈ ಜನ್ಮ ಸೂತ್ರ ಗುರುನಾಮ ಮಂತ್ರ, ದೇಹವು ಸುಪವಿತ್ರ ಮಹಾದೇವಿ, ದೇಹವು ಸುಪವಿತ್ರ. ಶಾಂತಿದಾತ ಶಿವ ನೀನು, ಬೇಡಿದ ಕೊಡುವೆ ವರವನ್ನು. ಶಾಂತಿದಾತ ಶಿವ ನೀನು, ಬೇಡಿದ ಕೊಡುವೆ ವರವನ್ನು. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.